ಎಲ್ಲ ಧರ್ಮದವರು ಇದ್ದಾರೆ ಖರೀದಿ ಮಾಡುವವರು, ಮುಸ್ಲಿಂ ಅವರು ಅಂತಲ್ಲ. ವ್ಯಾಪಾರದಲ್ಲಿ ಅದು ಅವರು ಇವರು ಅಂತ ಏನು ಹೇಳಲಿಕ್ಕಿಲ್ಲ. ಆ ಥರ ಮಾಡಿದರೂ ವ್ಯಾಪಾರ ಆಗಲಿಕ್ಕಿಲ್ಲ. ನಮಗೆ ಎಲ್ಲರೂ ಬೇಕು ಗೊತ್ತಾ? ಎಲ್ಲರೂ ಎಲ್ಲ ಧರ್ಮೀಯವ್ರನ್ನು ನಾವು ಪ್ರೀತಿ ಮಾಡ್ತೇವೆ. ನನ್ನ ಹತ್ರ samosa ತಗೊಳ್ತಾರೆ, ಅವರು ನನ್ನ samosa ಅಂದರೆ ಇಷ್ಟ. ಉಪವಾಸ ಇಟ್ಟು ನಾವೊಂದು 10 ಕಿಲೋಮೀಟ್ರ್ ಆಚೆ ಈಚೆ ಆಚೆ ಈಚೆ ಓಡಾಡ್ತಾ ಇದ್ದೆ.
ವ್ಯಾಪಾರಕ್ಕೆ ಧರ್ಮ ಅನ್ನೋದೇ ಇಲ್ಲ. ನಾನು ಮಾರುವ samosa ಎಲ್ಲ ಧರ್ಮದ ಜನರೂ ಬಂದು ಖರೀದಿಸ್ತಾರೆ. ನಮಗೆ ಎಲ್ಲರೂ ಬೇಕು, ಎಲ್ಲರನ್ನೂ ನಾನು ಪ್ರೀತಿಸುತ್ತೇನೆ ಎನ್ನುವ ಇವರು ಅಬ್ದುಲ್ ಖಾದರ್. ದಿನಾ ಬೆಳಿಗ್ಗೆ 6 ಗಂಟೆಗೆ ಸೈಕಲ್ ಹತ್ತಿ ತನ್ನ ಮನೆಯಿಂದ ಹೊರಡುವ ಇವರು ಸಂಜೆ 6 ಗಂಟೆ ತನಕ ಸುಮಾರು 10 ಕಿಲೋಮೀಟರ್ ದೂರ ಸೈಕಲ್ ತುಳಿಯುತ್ತಲೇ samosa ಮಾರುತ್ತಾರೆ. ಕಳೆದ 23 ವರ್ಷಗಳಿಂದ ಇದೇ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿರುವ ಮಂಗಳೂರಿನ ಬಜಾಲ್ ಸಮೀಪದ ಜಲ್ಲಿಗುಡ್ಡೆ ನಿವಾಸಿ ಮೊಹಮ್ಮದ್ ಅಬ್ದುಲ್ ಖಾದರ್ ಅವರೇ ನಮ್ಮ ಇಂದಿನ ರಂಜಾನ್ ಕಥೆಯ ಹೀರೋ.
ಕಷ್ಟ ಆಗ್ತದೆ, ಮತ್ತೆ ಕಷ್ಟ ಆದ್ರೂ ಮತ್ತೆಂತ ಮಾಡೋದು, ಜೀವನ ನಡಿಬೇಕಲ್ಲ. ಕಷ್ಟ ಅಂತ ಹೇಳಿ ಮನೆಯಲ್ಲಿ ಕೂರ್ಲಿಕ್ಕೆ ಆಗ್ತದ?
ಬಾಯಿಗೆ ರುಚಿ ಅಂತ 10 samosa ತಿನ್ನೋದಲ್ಲ, ಒಂದು ತಿಂದ್ರೆ ಸಾಕು. ನಾನು ಮಾರುವ samosa ತಿಂದು ಯಾರೂ ಕೂಡ ಅನಾರೋಗ್ಯಕ್ಕೆ ತುತ್ತಾಗಿಲ್ಲ. ಹಾಗೇನಾದರೂ ಆಗ್ತಿದ್ರೆ ನನಗೆ ಇಷ್ಟು ವರ್ಷಗಳಿಂದ ವ್ಯಾಪಾರ ಮಾಡಲು ಆಗ್ತಿತ್ತಾ? ಹಾಗೇನಾದರೂ ಆದ್ರೆ ಆ ಕ್ಷಣ ನನ್ನ ಈ ವ್ಯಾಪಾರ ನಿಲ್ಲಿಸುತ್ತೇನೆ ಎನ್ನುತ್ತಾರೆ ಅಬ್ದುಲ್ ಖಾದರ್.
ಅದು ತಿನ್ನುವವರು ಒಂದು ತಿಂದರೆ ಉಂಟಲ್ಲ, ಅದು ಸಾಕು. ಹತ್ತತ್ತು ತಿನ್ಬೇಕೇನಿಲ್ಲ, ಒಂದು ತಿಂದರೆ ಬೆಸ್ಟ್. ಅದು ಒಂದೇ ಒಂದೇ ತಿನ್ನೋದು, ಹತ್ತತ್ತು ತಿನ್ನಬಾರ್ದು. ಅದು ಅದು ಯಾವುದಾದ್ರೂ ಒಂದು ಲಿಮಿಟ್ ಇದೆ. ಯಾವುದು ತಿನ್ನಬೇಕಾದ್ರೆ ಒಂದು ಎರಡು ಅಷ್ಟೇ. ಕಂಪ್ಲೇಂಟ್ ಬಂದರೂ ನಾನು ಹೋದ ಜಾಗಕ್ಕೆ ಹೋದರೆ ನನಗೆ ಅದು ವ್ಯಾಪಾರ ಆಗ್ತದಾ? ನಾನು ಒಳ್ಳೆ ರೀತಿ ಮಾಡುವ ಕಾರಣ ತೊಂದರೆ ಇಲ್ಲ, ಅಲ್ಹಮ್ದುಲಿಲ್ಲ. ನನಗೆ ಇಷ್ಟರ ತನಕ ನಾನು 23-24 ವರ್ಷ ಆಯಿತು ಈ ಥರ ವ್ಯಾಪಾರ ಮಾಡ್ತಾ ಇದ್ದೇನೆ. ಮತ್ತು ಕಂಪ್ಲೇಂಟ್ ಅದು ಇದು ಬಂದರೆ ನಾನು ಈ ಥರ ವ್ಯಾಪಾರ ಮಾಡಲಿಕ್ಕಿಲ್ಲ. ಓ ಗ್ಯಾರಂಟಿ ಅದು. ಮತ್ತೆ ಯಾರು ಕಂಪ್ಲೇಂಟ್ ಬಂದರೆ ಯಾರು ತಗೊಳ್ತಾರಾ? ಇಲ್ಲಲ್ಲ.
ಜನ ಏನು ಹೇಳ್ತಾರೆ, ಗೇಲಿ ಮಾಡ್ತಾರೆ ಅಂತ ನಾವು ನೋಡಿದ್ರೆ ವ್ಯಾಪಾರ ಮಾಡಲು ಸಾಧ್ಯವಿಲ್ಲ. ನಾನು ಸೈಕಲ್ನಲ್ಲಿಯೇ samosa ಮಾರುತ್ತೇನೆ, ನನ್ನ ಸಣ್ಣ ವ್ಯಾಪಾರಕ್ಕೆ ಈ ಸೈಕಲ್ ಸಾಕು ಅಂತ ಹೇಳಿದ್ರು ಖಾದರ್ ಅವರು.
ಅದಕ್ಕೆ ನಾನು ನೋಡುವವರ ಬಗ್ಗೆ ನಾನು ಏನು ವಿಚಾರ, ನಮ್ಮ ದುಡಿಮೆ ನಾವು ಮಾಡಲೇಬೇಕು. ಯಾರು ಎಂತ ಹೇಳ್ತಾರೆ ಅಂತ ನಾವು ಅದು ಯೋಚನೆ ಮಾಡಿ ಕೂರ್ಲಿಕ್ಕೆ ಆಗ್ತದಾ? ಅದೇ ನಮ್ಮದು ಈ ವ್ಯಾಪಾರಕ್ಕೆ ಇದು ಸಾಕಂತ. ದೊಡ್ಡ ಒಂದು ವ್ಯಾಪಾರ ಇದ್ದರೆ ಒಂದು ವೆಹಿಕಲ್ ಅದು ಇದು ತೆಗೆದು ಒಂದು ಮಾಡುವ ಒಂದು ರೀತಿ ಇದೆ. ಈ ನಮ್ಮ ಈ ವ್ಯಾಪಾರಕ್ಕೆ ದಿನ ಸಾಗಬೇಕಂದ್ರೆ ನನಗೆ ಇದೇ ಬೆಟರ್, ಇದೇ ಬೆಸ್ಟ್ ಅಂತ ನನಗೆ.
ಹಿಂದಿನ ಹಾಗೆ ಈಗ samosa ವ್ಯಾಪಾರ ಆಗೋದಿಲ್ಲ. ಜನರೆಲ್ಲ ಮನೆಯಲ್ಲಿಯೇ ಬಗೆ ಬಗೆಯ ತಿಂಡಿ ತಿನಿಸು ತಯಾರಿ ಮಾಡ್ತಾರೆ.
ಹಾಗಾಗಿ ವ್ಯಾಪಾರ ಕಡಿಮೆ. ರಂಜಾನ್ ಅಲ್ಲದ ಸಮಯದಲ್ಲೂ ನಾನು samosa ಮಾರ್ತೇನೆ. ಆದರೆ ಬೇರೆ ದಿನಗಳಿಗೆ ಹೋಲಿಸಿದ್ರೆ ಈಗ ವ್ಯಾಪಾರ ಹೆಚ್ಚು ಎಂದರು.
ಈಗ ಅಂದರೆ ಈಗ ರಂಜಾನಲ್ಲಿ ಸ್ವಲ್ಪ ಜಾಸ್ತಿ ಉಂಟು. ರಂಜಾನ್ ಅಲ್ಲದ ಟೈಮಲ್ಲಿ ಒಂದು 300-400 samosa, ಮತ್ತು ಈ ಬನ್ಸ್ ಅಂತ ಹೇಳಿ ರೋಲ್ ಅದು ಇದೆಲ್ಲ ಒಂದು ದಿವಸಕ್ಕೆ ಒಂದು 2000 ವ್ಯಾಪಾರ ಆಗ್ತದೆ. ಅದು ನಾವು ಒಂದು 600 ನನಗೆ ನನ್ನ ದಿವಸದ್ದು ಒಂದು ನನಗೆ ಸಿಗ್ತದೆ, ಒಂದು 600 ಅಷ್ಟೇ. ಇಲ್ಲಾಂದ್ರೆ ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಹೋಗ್ತದೆ, ಒಂದು 800, ಅದೇ 600 800 ಇದೆ. ಈ ಥರ ನಮ್ಮ ಈ ಜೀವನ ಸಾಗಲಿಕ್ಕೆ ನನಗೆ ನನ್ನ ಇದರಲ್ಲಿ ಸಾಕು.
ವ್ಯಾಪಾರ ಮಾಡುವಾಗ ಎಷ್ಟೇ ಕಷ್ಟ ಆದರೂ ಇದುವರೆಗೂ ಉಪವಾಸ ಹಿಡಿಯುತ್ತಲೇ ಬಂದಿದ್ದೇನೆ. ಮುಂದಿನ ಜೀವನ ಹೇಗೆ ಸಾಗಲಿದೆ ಅಂತ ಗೊತ್ತಿಲ್ಲ ಎನ್ನುತ್ತಾರೆ ಅಬ್ದುಲ್ ಖಾದರ್.
ಇಲ್ಲಪ್ಪ, ಅದು ಹಿಡಿಲೇಬೇಕು 30 ದಿವಸ. ಅದು ಫರ್ಲ ಅಂತ ನಮಗೆ ನಮ್ಮ ಈ ಧರ್ಮ ಅದರಲ್ಲಿ ಹೇಳ್ತದೆ, ಅದು 30 ದಿವಸ ಹಿಡಲೇಬೇಕು. ಆರೋಗ್ಯ ಇದ್ದವನು ಹಿಡಿಲೇಬೇಕು. ಅದು ನಂದು ಇಷ್ಟ ನನ್ನ ಸರ್ವೀಸಲ್ಲಿ ನಾನೆಲ್ಲ ಹಿಡಿದದ್ದೇ ಲೀಸ್ಟಲ್ಲಿರೋದು. ಮತ್ತೆ ಹೇಗೆ ಏನು ಹೇಳಲಿಕ್ಕೆ ಆಗೋದಿಲ್ಲ, ಇನ್ನೂ ಮುಂಚೆ ಏನಾಗ್ತದೆ ಅಂತ ನಾನು ಹೇಳಲಿಕ್ಕೆ ಆಗೋದಿಲ್ಲ. ಇಷ್ಟರವರೆಗೆ ನಾನು ಎಲ್ಲ 30 ದಿವಸ ಉಪವಾಸ ಟೈಮಲ್ಲಿ ಹಿಡಿದೆ.
ಉಪವಾಸದ ಈ ದಿನಗಳಲ್ಲಿ ದೇವರಲ್ಲಿ ನಿಮ್ಮ ಬೇಡಿಕೆ ಏನು ಎಂಬ ನಮ್ಮ ಪ್ರಶ್ನೆಗೆ ಅವರು ಹೇಳಿದ್ದು ಹೀಗೆ.
ಅದರ ಬಗ್ಗೆ ಅಂದರೆ ನಮಗೆ ತುಂಬ ಉಂಟು. ಒಂದು ನನ್ನ ವಿಚಾರದಲ್ಲಿ ಒಂದು ಮಕ್ಕಕ್ಕೆ ಹೋಗಬೇಕು, ಮೊರ ಮಾಡಬೇಕು, ಈ ಥರದ್ದೆಲ್ಲ ಉಂಟು. ನಮ್ಮ ಈ ವಯಸ್ಸಾದ ನಂತರ ಅದೇ, ಮತ್ತು ಬೇರೆ ಅದು ಮಾಡಬೇಕು ಇದು ಮಾಡಬೇಕೇನಿಲ್ಲ. ಆ ಥರ ಏನು ದೇವರು ಸಾಧಿಸಿಕೊಟ್ರೆ ಆ ಥರ ನಾನು ಒಂದು ಯೋಚನೆ ಮಾಡಿದೆ. ಮತ್ತು ಮಕ್ಕಳಿಗೆ ಮದುವೆ ಮಾಡಲಿಕ್ಕೆ ಉಂಟು, ಈ ಥರದ್ದೆಲ್ಲ.